ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾರಥ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದಲ್ಲಿ ನಡೆದ ಶಹರ್ ಪೊಲೀಸ್ ಠಾಣೆಯ ಸಂಯುಕ್ತದಲ್ಲಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಪಾಲನಾ ಸಭೆ ಜರುಗಿತು. ಜಮಖಂಡಿಯ ಡಿವೈಎಸ್ಪಿ ರೋಷನ್ ಸಯೀದ್ ಜಮೀರ್, ಸಿಪಿಐ ಮಲ್ಲಪ್ಪ ಮಡ್ಡಿ, ಪಿಎಸ್ಐ ಅನಿಲ್ ಕುಂಬಾರ್ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಜಮಖಂಡಿ ನಗರದ ಮುಸ್ಲಿಂ ಬಾಂಧವರಿಂದ ಅನಿಸಿಕೆಗಳನ್ನು ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಅಧಿಕಾರಿಗಳಿಗೆ ತಮ್ಮ ಬೇಡಿಕೆಗಳನ್ನು ವ್ಯಕ್ತಪಡಿಸಿದರು. ಸಭೆಯಲ್ಲಿ ಯುವಕರು, ಅಧ್ಯಕ್ಷರು, ಪದಾಧಿಕಾರಿಗಳು, ವಿವಿಧ ಸಂಘಟನೆ ಸದಸ್ಯರು, ನಗರದ ಸಾರ್ವಜನಿಕರು ಸಭೆಯಲ್ಲಿ ಭಾಗಿಯಾಗಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಸಭೆಗೆ ನಮ್ಮ ಜಮಖಂಡಿ ವೃತ್ತದ ಸಿಪಿ ಸಾಹೇಬರಾಗಿರ್ತಕ್ಕಂಥ ಶ್ರೀ ಮಲ್ಲಪ್ಪ ಮಡ್ಡಿ ಸಾಹೇಬರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತೇನೆ. ಅದೇ ರೀತಿ ನಮ್ಮ ಠಾಣೆಯ ಅಪರಾಧ ವಿಭಾಗದ PSI ಇರ್ತಕ್ಕಂಥ ಕಾಶಾರವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತೇನೆ. ಇನ್ನುಳಿದಂತೆ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ, ಅವರು ಕೂಡ ನಮ್ಮ ಜಮಖಂಡಿ ಶಹರ ಪೊಲೀಸ್ ಠಾಣೆ ವತಿಯಿಂದ ಅವರು ಕೂಡ ಸ್ವಾಗತ ಕೊಡ್ತೇನೆ. ಅದೇ ರೀತಿ ಈ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ತಮ್ಮೆಲ್ಲ ಪ್ರಮುಖ ಕೆಲಸಗಳನ್ನ ಬದಿ ಬದಿ ತಾವೆಲ್ಲ ಬಂದಿದ್ದೀರಿ. ತಮಗೂ ಕೂಡ ಜಮಖಂಡಿ ಶಹರ ಪೊಲೀಸ್ ಠಾಣೆ ವತಿಯಿಂದ ತಮಗೂ ಕೂಡ ಈ ಸಭೆಗೆ ಸ್ವಾಗತ ಕೋರ್ತೇನೆ. ಪ್ರತಿ ವರ್ಷದಂತೆ ಈ ಹಬ್ಬವನ್ನ ಮುಸ್ಲಿಂ ಬಾಂಧವರು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಲಾಸ್ಟ್ ವರ್ಷ, ಕಳೆದ ವರ್ಷ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ನೀಡಿದ್ವಿ. ಅದನ್ನು ಅವರು ತಪ್ಪದೇನೆ ಚಾಚು ತಪ್ಪದೆ ಪಾಲಿಸಿದ್ರು. ಈ ವರ್ಷನೂ ಕೂಡ ಈ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ತಮ್ದು ಏನಾದರೂ ಕಾರ್ಯಕ್ರಮಗಳಿದ್ರೆ ಆ ಕಡೆ ನಾಲ್ಕೈದು ಜನ, ಈ ಕಡೆ ನಾಲ್ಕೈದು ಜನ ತಮ್ಮ ತಮ್ಮ ಅಭಿಪ್ರಾಯ ಹಂಚ್ಕೋಬೇಕು.
ಯಾವುದೇ ಒಂದು ಕೆಟ್ಟ ಅನಾಹುತ ಆಗ್ಲಾರ್ದ ಮುಂದಿನ ಕ್ರಮ ವಹಿಸೋನು. ಎಲ್ಲ ಹಿರಿಯರಿಗೆ ಕರೆಸಿ ತಿಳಿ ಹೇಳಿಕೆಯಿಂದ ಹೇಳಿದ್ವು ಅಂದ್ರೆ ಅಲ್ಲೇನೆ ನೀವೆಲ್ಲರೂ ಪ್ರಮುಖರು ಬಂದರಿ, ತಮ್ಮ ತಮ್ಮ ವಾರ್ಡಿನ ಪ್ರಮುಖರು ಎಲ್ಲರೂ ಇಲ್ಲಿ ಬಂದರು. ಆ ರೀತಿ ಒಳಗಿಂದ ಯಾಕ ಮುಂದೆ ಅಹಿತಕರ ಘಟನೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಇಲಾಖೆಯವರು ಯಾವತ್ತೂ ನಮಗೆ ಸಹಕಾರ ಕೊಟ್ಕೋತ ಬಂದಾರ, ಇನ್ನು ಮುಂದಾದರೂ ಕೊಡ್ತಾರ. ನಾವು ಅದೇ ರೀತಿ ನಮ್ಮ ಹಿಂದೂ ಬಾಂಧವರಾತು, ಮುಸ್ಲಿಂ ಬಾಂಧವರಾತು, ಎಲ್ಲರೂ ಸಹಕಾರ ಕೊಟ್ಟಾರ. ಇದೇ ರೀತಿ ನಮ್ಮ ಜಮಖಂಡಿ ಒಳ್ಳೆಯದಾಗಲಿ, ಎಲ್ಲರೂ ಒಳ್ಳೆಯದು ಬಯಸ್ತಾರ. ಯಾವ ಅಧಿಕಾರಿಗಳು ಬಂದ್ರೂ ಎಲ್ಲ ಒಂದು ಸಮಾನ, ಯಾರಿಗೇ ಭೇದ ಭಾವ ಮಾಡಲ್ಲ, ಆ ರೀತಿ ಮಾಡ್ತಾರ. ಅದ್ರ ಜೊತೆಯಿಂದ ನಾವು ಸಾರ್ವಜನಿಕರಿಂದ ನಮ್ಮ ಏನು ಜವಾಬ್ದಾರಿ ಅದಾವು, ನಮ್ಮ ಜಮಖಂಡಿಗೆ ಏನು ಅನುಕೂಲ ಆಗ್ಬೇಕು ಅನ್ನೋದು ಆ ದೃಷ್ಟಿಯಿಂದ ಎಲ್ಲರೂ ವಿಚಾರ ಮಾಡೋಣ. ಅದ್ರ ಜೊತೆ ನಾವು ಇಲಾಖೆಯವರು ಕೆಲಸ ಮಾಡ್ತಾರೆ, ಅವ್ರ ಜೊತೆ ನಾವು ಕೆಲಸ ಮಾಡೋಣ ಅಂತಕ್ಕಂಥ ಮಾತು ಹೇಳಿ ನನಗೂ ಇಲ್ಲಿ ಮಾತಾಡೋಕೆ ಅವಕಾಶ ಮಾಡ್ಕೊಂಡು ತಮ್ಗೆಲ್ಲರಿಗೂ ವಂದಿಸಿ ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಂದಿನಿಂದಲೂ ಸಹ ಗೌರಿ ಗಣೇಶನ ಚತುರ್ಥಿಯನ್ನ ಆಚರಣೆ ಮಾಡುವುದು ಭಾದ್ರಪದ ತಿಂಗಳಿನಲ್ಲಿ ವಾಡಿಕೆ ಇರ್ತಕ್ಕಂಥ ಪದ್ಧತಿ. ಅದೇ ರೀತಿಯಾಗಿ ಹಿಂದೂ ಧರ್ಮದವರು ಗೌರಿ ಗಣೇಶನ ಆರಾಧನೆ ಮಾಡಿದ್ರೆ 2 ವರ್ಷದಿಂದ ಸಾಮರಸ್ಯವಾಗಿ ನಾವು ಇರ್ತಕ್ಕಂಥದ್ದನ್ನ ಸಾಮರಸ್ಯವಾಗಿಯೇ ಕೂಡಿ ಬರ್ತಕ್ಕಂಥ ಹಬ್ಬ ಯಾವ್ದಪ್ಪ ಅಂತಂದ್ರೆ ಈದ್ ಮಿಲಾದ್ ಹಬ್ಬ. ಈ ಇಸ್ಲಾಂ ಧರ್ಮದ ಪವಿತ್ರ ಪ್ರವಾದಿಯಾಗಿರ್ತಕ್ಕಂತಹ ಮೊಹಮ್ಮದ್ ಪೈಗಂಬರ್ ಅವರ 1500ನೇ ಜಯಂತ್ಯೋತ್ಸವದ ಮಹಾಪರ್ವದಲ್ಲಿ ತಾವಿದ್ದೀರಿ. ಹೀಗಾಗಿ ಮಹಮ್ಮದ್ ಪೈಗಂಬರರ 1500ನೇ ಒಂದು ವಿಶೇಷ ಜನ್ಮ ಜಯಂತ್ಯೋತ್ಸವ ಆಚರಣೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೋಮುಗಲಭೆಗಳಂತ ಆಗೋದಕ್ಕೆ ಸಾಧ್ಯ ಇಲ್ಲ. ಸೌಹಾರ್ದಮಯವಾಗಿ ಜಮಖಂಡಿಯಲ್ಲಿ ಆಚರಣೆ ಆಗ್ತದೆ ಅಂತಕ್ಕಂಥ ಒಂದು ಆಶಯವನ್ನು ವ್ಯಕ್ತಪಡಿಸಿ, ಆತ್ಮೀಯರೇ, ಮಾತನಾಡಬೇಕಾದ್ರೆ ಪೂರ್ವದಲ್ಲಿ ಪತ್ರಿಕೆದವ್ರು ಹೇಳ್ಬಿಟ್ಟಾರೆ ಸ್ವಲ್ಪ ಮಾತಾಡ್ರಿ ಅಂತೇಳಿ. ಹಾಗಾಗಿ ವಿಷಯ ಇಷ್ಟ, ಮೊಹಮ್ಮದ್ ಪ್ರವಾದಿ ಪೈಗಂಬರರ ಒಂದು ಜನ್ಮ ಜಯಂತ್ಯೋತ್ಸವವನ್ನು ಈದ್ ಮಿಲಾದ್ ಹಬ್ಬದಲ್ಲಿ ತಮ್ಮ ಒಂದು ಪ್ರಾರ್ಥನೆಯೊಂದಿಗೆ, ಅದರೊಂದಿಗೆ ಅನೇಕ ದಾನ ಧರ್ಮಗಳೊಂದಿಗೆ ಜಮಖಂಡಿ.
ನಮ್ಮ DSP ಸಾಹೇಬ್ರವ್ರಿಗೆ ತುಂಬ ಧನ್ಯವಾದಗಳು. CPI ಸಾಹೇಬ್ರಿಗೆ, PSI ಸಾಹೇಬ್ರಿಗೆ ಮತ್ತು ಈ ನಮ್ಮ ಜಮಖಂಡಿಯ ನಾಗರಿಕ ಹಿಂದೂ ಮುಸಲ್ಮಾನ್ ಯಾರು ಬಂದಾರೆ ಎಲ್ಲರಿಗೆ ನನ್ನ ನಮಸ್ಕಾರಗಳು. ಇವತ್ತು ಈ ನಮ್ಮ 5ನೇ ತಾರೀಕಿಗೆ ಪೈಗಂಬರ ಜಯಂತಿ. ಈಗ ನಮ್ದು ಏನೈತಿ ಅಂದ್ರೆ ನಾವು ಶಾಲಂ ಗ್ಯಾಟದಿಂದ ಮಾರ್ಕೆಟ, ಮಾರ್ಕೆಟ್ದಿಂದ ಹಳಿ ಥಿಯೇಟರ್, ಹಳಿ ಥಿಯೇಟರ್ದಿಂದ ಬಾತ್ಪೇಟ್ಗಲ್ಲಿ, ಆಮೇಲೆ ಈ ಕಡೆ ರೂಟ್ ಐತ್ರಿ ಸಾಹೇಬ್ರೆ, ಈ ರೂಟ್ ರೀ. ಆಮ್ಯಾಗ ನಮ್ಮ 4ನೇ ತಾರೀಕಿಗೆ ನಮಾಜ್ ಇರ್ತೈತಿ ರೀ. ಸಾಯಂಕಾಲ ಸಾಯಂಕಾಲ 4ನೇ ತಾರೀಕಿಗೆ ನಮಾಜ್ ಇರ್ತೈತಿ. 5ನೇ ತಾರೀಕಿಗೆ ನಮ್ಮ ಜೂಲ್ಸ್ ಇರ್ತೈತಿ.
ಇದು ಶಾಂತಿ ಊರಿದ್ದಂಗೆ, ಇದು ಭಾವ್ಯಕತೆ ಊರಿದ್ದಂಗೆ ಜಮಖಂಡಿ. ಇಲ್ಲಿ ಯಾರು ಭೇದ ಭಾವ ಮಾಡಲ್ಲ. ಯಾಕಂದ್ರೆ ಎಲ್ಲ ಅಣ್ಣ ತಮ್ಮಂದ್ರ ಟೈಪ್ ಇಲ್ಲಿ ಜೀವನ ಸಾಗಿಸ್ತಾರೆ. ಯಾಕಂದ್ರೆ ಇವತ್ತು ನಾವು ನೋಡ್ಬೇಕು, ಅಬೂಬಕ್ಕರ್ ದರ್ಗಾ ಅವರು ಇತಿಹಾಸ ಬಹಳಷ್ಟು ಐತಿ. ಅಲ್ಲಿ ಜಾಸ್ತಿ ಹಿಂದೂ ಮಂದಿನೂ ಇರ್ತಾರೆ. ವಿಶೇಷ ಮುಸ್ಲಿಮ್ದವರು ದೀಪಾವಳಿ ಹಬ್ಬದಲ್ಲಿ ಆಚರಣೆ ಮಾಡ್ತಾರೆ. ಯಾರೂ ಭೇದ ಭಾವ ಇಲ್ಲೇ ಇಲ್ಲ. ನಮ್ ಏನಪ್ಪಾ ಅಂದ್ರೆ ಮನುಷ್ಯನ ಜಾತಿ ಐತಿ ಇದೆಲ್ಲ. ನಾವ್ ಏನಾಗ್ಬೇಕಂದ್ರೆ ಮಾನವ, ಮಾನವ ಅಂದ್ರೆ ಮನುಷ್ಯ ಆಗ್ಬೇಕು. ಆ ನಂತರ ಇವತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಒಳ್ಳೆಯ ಕೆಲಸ ಮಾಡ್ತಿದೆ. ಯಾಕಂದ್ರೆ ಅವರೆಲ್ಲರಿಗೆ ಸಹಕಾರ ಕೊಡ್ತಾರೆ. ಅವ್ರಿಗೆ ನಾವು ಸಹಕಾರ ಕೊಟ್ರೆ ಅವ್ರು ನಮ್ಗೆ ಸಹಕಾರ ಕೊಡ್ತಾರೆ. ನಾವು ಅವ್ರ ಸಹಕಾರದಿಂದ ಕಾಣಿಸ್ಕೊಂಡ್ರೆ ಅವರು ನಮ್ಗೆ ಸಹಕಾರ.
ರೀತಿಯಿಂದ ಎಲ್ಲ ಕಾರ್ಯಕ್ರಮಗಳನ್ನ ಯಾವತ್ತು ಪ್ರತಿ ವರ್ಷ ಯಾವುದೇ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ನೆರವೇರ್ತಾ ಇದ್ದಾವೆ. ಅದಕ್ಕೆ ಅತ್ಯಂತ ಇದಕ್ಕೆ ಸಾಕ್ಷಿ ಯಾರಪ್ಪ ಅಂತಂದ್ರೆ ಜಮಖಂಡಿಯ ಎಲ್ಲ ಹಿಂದೂ ಬಾಂಧವರು ಹಾಗೂ ಮುಸ್ಲಿಂ ಬಾಂಧವರು. ನಾವೇನು ಎಲ್ಲರೂ ಕೂಡಿ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ, ಅದರಿಂದ ಆ ಡಿಪಾರ್ಟ್ಮೆಂಟ್ದವ್ರಿಗೆ తెలిವೇನೇ ಇರೋದಿಲ್ಲ, ಆರಾಮಾಗಿ ದುಡಿತಾರ ಅವರೆಲ್ಲ. ಯಾಕಂದ್ರೆ ನಮ್ಮಲ್ಲಿ ಇರ್ತೈತಿ, ನಾವೇ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮೊದಲಿಂದಾನು ಬಂದಿರೋದು ಜಮಖಂಡಿಯಲ್ಲಿ ಯಾವತ್ತೂ ಕೋಮುಗಲಭೆ ಆಗಿಲ್ಲ, ಮುಂದೂ ಆಗೋದಿಲ್ಲ ಅಂತ ಹೇಳ್ತಾ, ನೀವೇನು ರ್ಯಾಲಿ ಮಾಡ್ತೀರಿ, ಕೆಲವೊಂದ್ ಕಡೆ ರೋಡ್ ಮಧ್ಯದಲ್ಲಿ ಗಣಪತಿ ಪೆಂಡಲ್ ಇರೋದ್ರಿಂದ
ಈಗ ಗಣಪತಿಯಿಂದನ ನಾವಂತೂ ಪ್ರಯತ್ನ ಮಾಡ್ತಿರ್ತೀವಿ. ಅದರ ನಂತರ ಏನೋ ಕೆಟ್ಟಂದ್ರ ನಡು ಬರೋ ಹಾದಿಯಲ್ಲಿ ಎಲ್ಲ ತರ ವ್ಯವಸ್ಥೆ ಮಾಡಿಸ್ಬೇಕು. ಮತ್ತು ಇಲ್ಲಿವರೆಗೆ ಎರಡೂ ಬಾಂಧವರು ನಾವು ಎರಡೂ ಹಬ್ಬಗಳನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ಕೊತ ಬಂದೀವಿ. ಅದೇ ರೀತಿ ಮುಂದೆ ಆಚರಿಸ್ಕೊತ ಹೋಗೋಣ. ಒಬ್ರಿಗೊಬ್ರು ಸಹಾಯ ಮಾಡೋದು ನಮ್ಮ ಸಮಾಜದ ಮುಂದಿನ ಯುವ ಪೀಳಿಗೆಗೆ ಒಂದು ಆದರ್ಶವನ್ನ ನಾವು ಇಬ್ರು ಕೂಡಿ ಕೊಡ್ಬೇಕಾಗೈತಿ. ಇದು ಜಮಖಂಡ್ಯಾಗ ನಾವು ಹಿಂದೂ ಯಾರು ಎರಡೂ ಸಮಾಜದವರು ಎಂದೂ ಇದಕ್ಕೆ ಆಸ್ಪದ ಕೊಟ್ಟಿಲ್ಲ, ಮುಂದೂ ಕೊಡಂಗಿಲ್ಲ. ಒಂದು ಶಾಂತಿಯುತ ಸೌಹಾರ್ದಯುತವಾಗಿ ಅಗದಿ ಅಂತಂಬರಂಗ ಎಲ್ಲ ಹಬ್ಬಗಳನ್ನ ಆಚರಿಸ್ಕೊತ ಬಂದೀವಿ. ಈಗ ಬರುವಂತಹ ಮೊಹಮ್ಮದ್ ಪೈಗಂಬರ್ ಅವರಂತ ಆದಂತಹ ಮಹಾನ್ ಪ್ರವಾದಿಗಳು ಅವ್ರದ್ದು ಜನ್ಮ ದಿವಸ ಅತ್ಯಂತ ಪವಿತ್ರ ದಿವಸ. ಆ ಪವಿತ್ರ ದಿವಸ ನಾವು ಆ ಪವಿತ್ರತೆಯನ್ನು ಕಾಪಾಡಿಕೊಂಡು ಅವ್ರು ಕೊಟ್ಟಂತ ಸಂದೇಶ ಎಲ್ಲ ಮಾನವ ಜಾತಿಗೆ ತಲುಪಿಸಿ ಅಂತ ಪ್ರಯತ್ನ ಮಾಡೋಣ. ಮತ್ತು ಗಣಪಂದ ವಿಘ್ನಹರ್ತ ಅವ, ಸುಖಕರ್ತ, ಅವಂದು ಆಗಮನ ಆಗತೈತಿ. ಬರೋ ದಿನಮಾನಗಳಲ್ಲಿ ಇಡೀ ಜಮಖಂಡಿ ಹಾಗೂ ನಾಡಿನ ಜನತೆಗೆ ಒಳ್ಳೆ ಭವಿಷ್ಯ ಸೃಷ್ಟಿಸಲಿ ಅಂತ ಕೇಳ್ಕೊಂಡು ನನಗಿಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು.
ಬೈಕ್ಗಳು ಹೋಗುದು. ಕೆಲವೊಂದ್ ಜನ ನಾವೆಲ್ಲರೂ ಕರೆಕ್ಟ್ ಆಗಿದ್ದಾಗ ಕೆಲವೊಂದು ಎಲ್ಲೋ ಇರ್ತಾರೆ ಒಬ್ರು, ಆ ಒಬ್ಬರಿಂದನ ಎಲ್ಲೋ ಇದನ್ನ ಆಗ್ತಿರ್ತೈತಿ. ಯಾಕಂದ್ರೆ ನಿಮ್ಮ ಹಿರಿಯರಾಗಿರ್ಬೋದು, ನಮ್ಮ ಹಿರಿಯರಾಗಿರ್ಬೋದು, ಅಂತವ್ರು ಕಂಡ್ರಂದ್ರ ನಾವ ಫಸ್ಟ್ ಅವ್ರಿಗೆ ತಾಕೀತ್ ಮಾಡಿ ಅವ್ರಿಗೆ ಅಲ್ಲೇ ಅದನ್ನ ಮೊಟಕುಗೊಳಿಸುವಂತ ವ್ಯವಸ್ಥೆ ನಾವೆಲ್ಲ ನೀವೆಲ್ಲ ಸೇರಿ ಮಾಡ್ಬೇಕಂತ ಹೇಳ್ತೀನಿ. ಯಾಕಂತಂದ್ರೆ ಸರ್ ಮನುಷ್ಯರಿಕ ಡಿವೈಸ್ ಸಾಹೇಬ್ ಯಾರಾದ್ರೂ ಏನಾದ್ರೂ ಮಾಡ್ರ ನಡೆಯಂಗಿಲ್ಲ ನನಗೆ ಕ್ಲಿಯರ್ ಹೇಳ್ಯಾರ ಅವರು. ಯಾಕಂದ್ರೆ ಅದನ್ನ ಅವ್ರು 100%, ಯಾಕಂದ್ರೆ ಅದು ನಮ್ಮ ಕೈಯಾಗೈತಿ. ಅದಕ್ಕೆ ನಾವು ಹಿರಿಯರಾಗಿ ನಮ್ಮ ಹಿರಿಯರು ಇರ್ತಾರೆ, ಯಾರಾದ್ರೂ ಅಂತವ್ರು ಕಂಡ್ರೆ ಅದನ್ನ ಅಲ್ಲೇ ಮೊಟಕುಗೊಳ್ಳುವಂತ ವ್ಯವಸ್ಥೆ ಮಾಡೋಣ. ಯಾಕಂತಂದ್ರೆ ನಮ್ಮ ಜಮಖಂಡಿ ಬಹಳ ಶಾಂತಿಪ್ರಿಯ ಊರು. ಎಲ್ಲರೂ ಆಗಲೇ ನಮ್ಮ ಬಕ್ಕರ್ ಹೇಳಿದ್ರ, ಇದೊಂದು ಇಲ್ಲಿ ಎಂತೆಂಥ ಪುಣ್ಯವಂತರು ಈಗ ಕಾಡು ಸಿದ್ದೇಶ್ವರ ಆಗಿರ್ಬೋದು, ಅಬೂಬಕರ್ ದರ್ಗಾ ಆಗಿರ್ಬೋದು, ಇಲ್ಲೆಲ್ಲ ಮಹಾನ್ ತತ್ವಜ್ಞಾನಿಗಳು ಹುಟ್ಟಿದಂಥ ಊರಿದು. ಹಾಗಾಗಿ
ಅದನ್ನ ಯಾರು ಕೂಡ ಮಾತಾಡಲಿಲ್ಲ. ಸೊ ಪ್ರತಿ ವರ್ಷ ಈ ವರ್ಷನೂ ಕೂಡ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಾವು ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಅದರಲ್ಲಿ ಜಮಖಂಡಿ ಏನು ಪ್ರಮುಖ ಬಾಂಧವರಿದ್ದೀರಿ, ಸಹೋದರರಿದ್ದೀರಿ, ಅವರನ್ನು ಕರೆಸಿಕೊಂಡು ತಮ್ಮೆಲ್ಲ ಅಭಿಪ್ರಾಯಗಳನ್ನ ತಿಳಿಸಿದ್ದೀರಿ. ಈಗಾಗಲೇ ಹಬ್ಬದ ಬಗ್ಗೆ ಅದರ ಇತಿಹಾಸ, ಅದರ ಯಾಕೆ ಆಚರಣೆ ಆಗ್ತಾ ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರೆಲ್ಲ ಮಾತಾಡಿದ್ರಿ, ಹೇಳಿದ್ದೀರಿ. ಯಾವ ರೀತಿ ನಡ್ಕೊಂಡು ಬಂತು, ಯಾವ ರೀತಿ ನಡ್ಕೊಂಡು ಹೋಗ್ತಾ ಇದೆ, ಮುಂದಿನ ಯಾವ ರೀತಿ ನಡೆಸಬೇಕು ಅನ್ನೋದು ಕೂಡ ತಾವು ಮಾತಾಡಿದ್ದೀರಿ. ಕಳೆದ 2 ವರ್ಷ, ಅಂದ್ರೆ ಇದು ಮೂರನೇ ವರ್ಷ, ಈ ಹಬ್ಬ ಓವರ್ಲ್ಯಾಪ್ ಆಗಿ ಒಂದು ಹಬ್ಬದೊಟ್ಟಿಗೆ ಒಂದು ಹಬ್ಬ ಬರ್ತಾ ಇದೆ. ಗಣಪತಿ ಮತ್ತು ಈದ್ ಮಿಲಾದ್ ಎರಡು ಒಟ್ಟಿಗೆ ಬರ್ತಾ ಇದೆ. ಇದು ಮುಂದಿನ ವರ್ಷ ಆಗೋದಿಲ್ಲ. ಮುಂದಿನ ವರ್ಷ ಆಗಸ್ಟ್ 26ಕ್ಕೆ ಈದ್ ಮಿಲಾದ್ ಐತೆ, ಸೆಪ್ಟೆಂಬರ್ 14ಕ್ಕೆ ಗಣೇಶ ಚೌತಿ ಐತೆ. ಸೊ ಅಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ ನಮಗೆ. ಒಂದು ಏನು ಅಂತಂದ್ರೆ, ಕಳೆದ 2023ರಿಂದ ನಾವು ಹಿರಿಯರಾದಂಥ ಶಿರೋಳ ಅವರಿಗೆ ಮತ್ತು ಬಾರಿಗಡ್ಡಿ ಅವರಿಗೆ, ಆಮೇಲೆ ರಾಜು, ಇವರೆಲ್ಲರನ್ನು ಕರೆಸಿಕೊಂಡು ಒಂದು ರೂಟ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದಾಗ, ಆಗ ನಾವು ಡಿಸ್ಕಷನ್ ಮಾಡಿದ್ದೇನೆಂದ್ರೆ, ಈ ಹಬ್ಬಗಳು 2ರಿಂದ 3 ವರ್ಷ ಓವರ್ಲ್ಯಾಪ್ ಆಗಿ ಇರ್ತಾವೆ, ತದನಂತರದಲ್ಲಿ ಮತ್ತೆ ಆ ದಿನಗಳು ಬೇರೆ ಆಗ್ತಾವ. ಆ ಸಂದರ್ಭದಲ್ಲಿ ಜಮಖಂಡಿ ನಗರದಲ್ಲಿ ಎರಡು ಗಣಪತಿ ಮಾತ್ರ ಇರ್ತದೆ. ಅಂದ್ರೆ ಮೊದಲನೇ ವರ್ಷ ನಾವು ಮಾತನಾಡಿದಾಗ ಒಂದು ತಾಲೂಕು ಕ್ರೀಡಾಂಗಣದಲ್ಲಿ, ಇನ್ನೊಂದು ಶಿವಾಜಿ ಸರ್ಕಲ್ನಲ್ಲಿ. ಸೊ ಈಗ 7 ದಿನಗಳ ನಂತರ, 9 ದಿನದ ಗಣಪತಿ ಮುಗಿದ ನಂತರ ಮರು ದಿವಸನೇ ಈದ್ ಮಿಲಾದ್ ಹಬ್ಬ ಇರೋದ್ರಿಂದ ನಮಗೆ ಶಿವಾಜಿ ಸರ್ಕಲ್ನಲ್ಲಿ ಒಂದು ಗಣಪತಿ ಮಾತ್ರ ಇರ್ತದೆ. ಸೊ ಆ ಕಾರಣಕ್ಕಾಗಿ ನಾವು ಕಳೆದ 2 ವರ್ಷದಿಂದ ಯಾವ ರೀತಿ ನಾವು ರೂಟ್ನ ಮಾಡ್ಕೊಂಡು ಬಂದಿದ್ದೀವಿ, ಇದು ಒಂದು ವರ್ಷ ನಾವು ಅದೇ ರೀತಿ ಮಾಡೋಣ. ನೆಕ್ಸ್ಟ್ ಇಯರ್ ಇಂದ ಅದು ಇರುವುದಿಲ್ಲ. ಮತ್ತೆ ರೆಗ್ಯುಲರ್ ಆಗಿ ತಾವೇನು ಮುಂಚಿತವಾಗಿತ್ತು, ತಾವೇನು ಕಂಡೀಷನ್ಗಳನ್ನ ಹಾಕಿದ್ರಿ ನಮ್ ಕೆಲವೊಂದೆಲ್ಲ, ನೀವು ಎಂಟ್ರಿ ಮಾಡಬೇಕು, ನೀವು ಇದ್ರೆ ಸರಿ ಆಗ್ತದೆ, ಇರದೇ ಇದ್ರೆ ಬೇರೆಯವ್ರು ಬಂದ್ರೆ ಗೊತ್ತಾಗೋದಿಲ್ಲ, ಇದೇ ರೀತಿ ಆಗ್ತದೆ, ನಮ್ಗೆ ಹಳೆಯದೇನು ಮೆರವಣಿಗೆ ರೂಟ್ ಅದೇ ರೂಟ್ ಬೇಕು ಅಂತ ನಾವು ಕೇಳಿದ್ವಿ. ಅದು ಮುಂದಿನ ವರ್ಷದಿಂದ ಕಂಟಿನ್ಯೂ ಆಗ್ತದೆ, ಏನು ಎರಡನೇ ಮಾತಿಲ್ಲ. ಇದು ಒಂದು ವರ್ಷ, ಕಳೆದ 2 ವರ್ಷದಿಂದ ಯಾವ ರೀತಿ ನಾವು ಮೆರವಣಿಗೆ ಮಾಡಿದ್ರೆ ಅದೇ ರೀತಿ ಇರ್ತೈತಿ. ಅಂದ್ರೆ ಕಾಟಿ ಗಲ್ಲಿಯಿಂದ ನಾವು ಜೋಳದ ಬಜಾರ್ ಕ್ರಾಸ್ಗೆ ಟರ್ನ್ ಆಗ್ತೀವಿ ಅಲ್ಲಿಂದಾನೆ.
ಅಲ್ಲಿ ಮಗ್ಗಲ ಜಾಗ ಐತ್ರಿ, ಆದ್ರೆ.
ಬೇಡ, ಇದು ಒಂದು ವರ್ಷ ಅಷ್ಟೇ, ನೆಕ್ಸ್ಟ್ ಇಯರ್ ಇಂದ.
ಸುವ್ಯವಸ್ಥಿತವಾದ ಒಂದು ಆರೋಗ್ಯಕಾರಿ ಮನೋಪ್ರವೃತ್ತಿ ಬರ್ಬೇಕಾದ್ರೆ ಮಾವ ಅಂತ ಅದಕ್ಕೆ ಎಲ್ಲ ಪೇಪರ್ದವ್ರು ಬರ್ದೀವಿ ನಾವು. ನಮ್ಮ ಪೇಪರ್ದವ್ರ ಮನೆ ಮುಂದನ ಎಲ್ಲ ಬಂದ್ಕೆ ಮಾವ ಅಂಗಡಿಯವ್ರು ಬಂದು ಜಗಳ ತೆಗ್ತಾರೆ. ನಿಮ್ಗೇನ್ ಮಾಡೋದೈತಿ, ನೀವು ತಿನ್ನೋರಲ್ಲ ಬಿಡೋರಲ್ಲ, ನಿಮ್ಗೇನ್ ಮಾಡೋದೈತಿ ಅಂತ ತೊಗೊಂಡು ಹಿಂಗ್ಯಾಕೆ ಬೇಕಾಗ್ತೀರಿ ಏನಾಗ್ತಾರ ಅವ್ರು. ಅಂದ್ರೆ ನಮ್ದು ಯುವ ಜನಾಂಗ ಹಾಳಾಗಿ ಹೊಂಟೈತಿ. ಅದಕ್ಕೆ ನಮ್ಮಲ್ಲಿ ರಗಡ್ ಕ್ಲಬ್ ಅದಾವ, ರಗಡ್ ಸಂಘ ಸಂಸ್ಥೆಗಳು ಅದಾವ. ಅವ್ರು ಒಬ್ರು ಕೂಡ ಇದ್ರ ಬಗ್ಗೆ ಒಂದು ಹೋರಾಟ ಆತು ಅಥವಾ ಒಂದು ಮನವಿ ಪತ್ರ ಆತು ಇಂಥವನ್ನು ಕೊಡಾಕ್ ತಯಾರಿಲ್ಲ. ಅದಕ್ಕೆ ಇದು ನಾವು ಸಾರ್ವಜನಿಕ ಹಿತರಕ್ಷಣೆಗಾಗಿ ನಾ ಹೇಳಾಕತ್ತೀನಿ. ಇದ್ರಾಗ ನಂದೇನು ವೈಯಕ್ತಿಕ ಇಲ್ಲ. ನಾನು ಮಾವ ತಿನ್ಕೆ ಮಾವ ಬಿಟ್ಟವಂದನು ಅದರಿಂದ ಏನ್ ತ್ರಾಸ ಆಕತಿ ಅಂತ ನನಗೂ ಗೊತ್ತೈತಿ. ನಮ್ಮ ಯುವ ಜನಕ್ಕೆ ಮುಂದಿನ ಬರುವಂತ ಭವಿಷ್ಯತ್ ಯುವಕರಿಗೆ ನಾನು ಇದನ್ನ ಹೇಳಕ್ ಬಯಸಾಕತ್ತನ. ಅದಕ್ಕೆ ನಮ್ಮಲ್ಲಿ ರಗಡ್ ಸಂಘ ಸಂಸ್ಥೆಗಳು ಅದಾವು, ರಗಡ್ ಹಿರಿಯರ್ ಅದಾವ, ಎಲ್ಲಾ ಸಮಾಜ ಹಿರಿಯರ್ ಅದಾರ. ಒಬ್ಬರೇ ಹೋಗಿ ಒಂದು ತಹಸೀಲ್ದಾರ್ ಅಥವಾ DSP ಸಾಹೇಬರಿಗೆ, AC ಅವರಿಗೆ ಮನವಿ ಕೊಟ್ಟಾರ ಇಲ್ಲ. ಅಂದ್ರೆ ನಮ್ಮ ಜಮಖಂಡಿ ಒಂದು ವ್ಯವಸ್ಥಿತವಾದ ಆರೋಗ್ಯಕಾರಿ ಮನೋಪ್ರವೃತ್ತಿ ಇರುವಂತ ಊರಾಗ್ಲಿ ಅಂತ ನಮ್ದು ಅಭಿಲಾಷೆ ಐತಿ. ಅದ್ರ ಸಂಬಂಧ ಈ ಮಾತು ಹೇಳಕತ್ತನು. ಅದ್ರಂತಾನೆ ಸರ್, ನಮ್ಮಲ್ಲಿ ಟ್ರಾಫಿಕ್ ಒಂದು ಪ್ರಾಬ್ಲಮ್ ಭಾಳ ಇದೆ. ಟ್ರಾಫಿಕ್ ಒಂದು ಪ್ರಾಬ್ಲಮ್ ಬಗ್ಗೆ ನಾವು ಬಹಳ ಸಲ
ಹಾಗೂ ಜಮಖಂಡಿ ತಾಲೂಕಿನ ಎಲ್ಲ ಸಮುದಾಯದ ನಾಗರಿಕ ಮುಖಂಡರುಗಳೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಈಗಾಗಲೇ ನಾವು ಗಣೇಶ ಹಬ್ಬದ ನಿಮಿತ್ತ ಕರೆದಿರ್ತಕ್ಕಂತಹ ಒಂದು ಸಭೆಯಲ್ಲಿ ಎಲ್ಲ ಒಂದು ಮಾರ್ಗಸೂಚಿಗಳು ಹಾಗೂ ಸೂಚನೆಗಳನ್ನು ಈಗಾಗಲೇ ನಾವು ನೀಡಿದ್ದೀವಿ. ಕಳೆದ ಸಭೆಯಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರುಗಳು ಆ ಸಭೆಯಲ್ಲಿ ಇರಲಿಲ್ಲ. ಹಾಗಾಗ್ಬಿಟ್ಟು ನಾನು PSI ಅವರಿಗೆ ಯಾಕೆ ಬರಲಿಲ್ಲ ಅಂತೇಳಿ ಕೇಳಿದೆ. ನಾನು ಒಂದು ಶಾಂತಿ ಸಭೆ ಅಥವಾ ಯಾವುದೇ ಸಭೆ ಇರಲಿ, ಎಲ್ಲ ಸಮುದಾಯದ ನಾಯಕರುಗಳು ಇರಬೇಕು. ಇಲ್ಲಿ ಮುಂದೆ ಇದನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ಅದನ್ನ ಎನ್ಶೂರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಫ್ಯೂಚರ್ ಮೀಟಿಂಗ್ಸ್ಗಳಲ್ಲಿ ಎಲ್ಲರೂ ಕೂಡ ಇದ್ರೇನೆ ಅದಕ್ಕೆ ಒಂದು ಸೊಬಗಿರುತ್ತೆ. ಹಾಗಾಗ್ಬಿಟ್ಟು ಯಾವುದೇ ಒಂದು ಕಾರ್ಯಕ್ರಮಗಳು ಜರುಗಲಿ, ಹಬ್ಬಗಳು ಜರುಗಲಿ, ಜಾತ್ರೆಗಳು ಜರುಗಲಿ ಹಾಗೂ ಈ ಊರಿನಲ್ಲಿ ಯಾವುದೇ ವಿಶೇಷತೆಯನ್ನು ಹೊಂದಿರತಕ್ಕಂತಹ ಕಾರ್ಯಕ್ರಮಗಳು ಜರುಗಿದಾಗ ಇಲ್ಲಿನ ಎಲ್ಲ ಸಮುದಾಯದ ನಾಗರಿಕ ಮುಖಂಡರುಗಳನ್ನ ಕರೆಸಿ ಮಾತಾಡಿದಾಗ ಅವರ ಅಭಿಪ್ರಾಯಗಳನ್ನು ಅವರು ಹಂಚಿಕೊಳ್ತಾರೆ. ಅದನ್ನ ತುಲನೆ ಮಾಡಿಬಿಟ್ಟು ನಾವು ಯಾವ ರೀತಿಯ ಕ್ರಮಗಳನ್ನ ಜರುಗಿಸ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ವಿಚಾರ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗ್ಬಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ತಾವು ಎಲ್ಲ ಸಮುದಾಯದ ಮುಖಂಡರುಗಳನ್ನ ಕರೆಸ್ಬೇಕು. ಹಾಗೇನೆ ಈ ಎಲ್ಲ ಸಭೆಗಳು ಕೂಡ ಪತ್ರಿಕಾ ಮಾಧ್ಯಮ ಮಿತ್ರರು ಅವ್ರನ್ನ ಕರೆಸ್ಬೇಕು ಕಂಪಲ್ಸರಿ. ಅವ್ರನ್ನ ಪ್ರಿಂಟ್ ಮೀಡಿಯಾದವರು, ಆನಂತರ ಎಲೆಕ್ಟ್ರಾನಿಕ್ ಮಾಧ್ಯಮದವರು ಎಲ್ಲರೂ ಕೂಡ ಕರೆಸ್ಬೇಕು. ಯಾಕಂದ್ರೆ ಜಮಖಂಡಿ ಈ ಹಿಂದೆನೆ ಅದಕ್ಕೆ ಜಿಲ್ಲಾ ಕೇಂದ್ರವನ್ನಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ಹೋರಾಟಗಳು ಸಾಕಷ್ಟು ಮಟ್ಟದಲ್ಲಿ ನಡೆದಿದ್ದಾವೆ. ಹಾಗಾಗಿ ಇಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆ ರೀತಿ ಲೋಪ ಆಗದ ರೀತಿಯಲ್ಲಿ ತಾವೆಲ್ಲರೂ ಕೂಡ ಅವ್ರ ಜೊತೆಗೆ ವ್ಯವಹರಿಸಬೇಕು ಅಂತ ಹೇಳ್ಬಿಟ್ಟು ನಾನು ನಮ್ಮ ಈ ತಾಲೂಕಿನ ವೃತ್ತಾಧಿಕಾರಿ ಹಾಗೂ PSI ಅವರಿಗೆ ಸೂಚನೆ ನಾನು ನೀಡ್ತಾ ಇದ್ದೇನೆ. ಕಳೆದ ಮೀಟಿಂಗ್ ಅಲ್ಲಿ ನಾವೆಲ್ಲರೂ ಕೂಡ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀವಿ, ಯಾವ ರೀತಿ ಹಬ್ಬಗಳನ್ನು ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ಜಮಖಂಡಿ ನಗರದ ಬಗ್ಗೆ ನನಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರೀತಿ ಈ ಭಾಗದ ಜನರ ಮೇಲಿದೆ. ಕಳೆದ 5 ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ ಇಲ್ಲಿರ್ತಕ್ಕಂತಹ ಒಂದು ಸಾಮರಸ್ಯತೆ ಹಾಗೂ ಭಾವೈಕ್ಯತೆ, ಆಮೇಲೆ ಇಲ್ಲಿನ ಒಡನಾಟಗಳು ಏನು, ಯಾವ ರೀತಿ ತಾವೆಲ್ಲರೂ ಕೂಡ ಒಬ್ಬರಿಗೊಬ್ಬರು ವ್ಯವಹರಿಸ್ತೀರಾ ಅಂತ ಹೇಳ್ಬಿಟ್ಟು ನಾನು ಸೂಕ್ಷ್ಮವಾಗಿ ಗಮನಿಸಿದ್ದೀನಿ. ನನಗೆ ಚಿತ್ರದುರ್ಗ ಜಿಲ್ಲೆನಲ್ಲಿ ಕೆಲಸ ಮಾಡಬೇಕಾದ್ರೆ ಯಾವ ರೀತಿಯ ಒಂದು ವಾತಾವರಣ ಇತ್ತೋ ಅದೇ ರೀತಿಯ ವಾತಾವರಣ ನಾನು ಇಲ್ಲಿ ಕಂಡಿದ್ದೀನಿ. ಮಠಗಳ ನಾಡಲ್ಲಿ ಚಿತ್ರದುರ್ಗದಲ್ಲಿ ಯಾವ ರೀತಿಯ ಒಂದು ಸಾಮರಸ್ಯತೆ, ಭಾವೈಕ್ಯತೆ ಯಾವ ರೀತಿ ಇದೆನೋ ಅದೇ ಒಂದು ಭಾವನೆ ಹಾಗೂ ಭಾವೈಕ್ಯತೆ ಈ ಭಾಗದಲ್ಲಿ ಇದೆ ಅಂತ ಹೇಳ್ಬಿಟ್ಟು 100ಕ್ಕೆ 100 ನನಗೆ ಖಚಿತ ಆಗಿದೆ. ಹಾಗಾಗ್ಬಿಟ್ಟು ತಮ್ಮಲ್ಲಿ ನನಗೆ ವಿಶ್ವಾಸ ಇದೆ. ನಮಗೆ ಕೂಡ ಆಸ್ ಎ DSP ಆಗಿ ನಾನು ಕೆಲವೊಂದು ಸೂಚನೆಗಳನ್ನು ನೀಡಬೇಕಾಗತ್ತೆ. ಗಣೇಶ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮುಂಚೆ ಕರೆದಿರ್ತಕ್ಕಂಥ ಒಂದು ಪೂರ್ವಭಾವಿ ಸಭೆಯಲ್ಲಿ ವಿವರವಾಗಿ ನಾನೆಲ್ಲ ಕೂಡ ತಿಳಿಸಿದ್ದೇನೆ. ಅದೇ ರೀತಿ ಈದ್ ಮಿಲಾದ್ ಹಬ್ಬ ಕೂಡ ಅಷ್ಟೇ, ಮುಸ್ಲಿಂ ಬಾಂಧವರಿಗೆ ವಿಶೇಷ ಆಗಿರ್ತಕ್ಕಂಥ ಹಬ್ಬ. ಅದು ಕೂಡ 1500 ವರ್ಷಗಳ ಒಂದು ಹಬ್ಬವನ್ನು ತಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಈ ಹಬ್ಬವನ್ನು ಕೂಡ ಬಹಳಷ್ಟು ವಿಶೇಷತೆಯಿಂದ ತಾವೆಲ್ಲ ಆಚರಣೆ ಮಾಡಬೇಕು. ನಾವೆಲ್ಲರೂ ಕೂಡ ಇವೆಲ್ಲ ಗಣೇಶ ಮುಗಿದ ಮೇಲೆ ಮಾಡಿದ್ರೆ ಚೆನ್ನಾಗಿತ್ತಂತ ನನ್ನ ಭಾವನೆ. ನೀವೇನ ಯಾವಾಗ ಕಾರ್ಯಕ್ರಮ ಮಾಡ್ತೀರಿ ನೀವು?
5ನೇ ತಾರೀಕು.
5ನೇ ತಾರೀಕು ಮಾಡ್ತೀರಾ?
5ನೇ ತಾರೀಕು ರೀ.
ಹೌದಾ?
ಎಲ್ಲ ಹೋಗಿರ್ತಾವ್ರಿ. ಗಣೇಶ್ ಎಲ್ಲ ಹೋಗಿರ್ತಾವ್ರಿ, ಒಂದ ಉಳಿದಿರ್ತೈತಿ.
ಹೌದಾ?
ಶಿವಾಜಿ ಸರ್ಕಲ್ ಏನಾರ ಒಂದ ಉಳಿದ.
ಹಾ.